A one T V news ವೀಕ್ಷಕರಿಗೆ ಸ್ವಾಗತ. ಯುವ ಮುಖಂಡ ಗೋಪಲ್ಲಿ ರಘುನಾಥ್ ರೆಡ್ಡಿ ಅವರ ಹುಟ್ಟುಹಬ್ಬ ಅರ್ಥಪೂರ್ಣವಾಗಿ ಆಚರಿಸಿದ ಸ್ನೇಹಿತರು. ಹೌದು ವೀಕ್ಷಕರೇ, ಜೆಡಿಎಸ್ ರಾಜ್ಯ ಯುವ ಘಟಕ ಕಾರ್ಯಾಧ್ಯಕ್ಷ ಹಾಗೂ ಒಕ್ಕಲಿಗರ ಯುವ ಮುಖಂಡ ಗೋಪಲ್ಲಿ ರಘುನಾಥ್ ರೆಡ್ಡಿ ಅವರ ನಲವತ್ತೈದನೇ ಹುಟ್ಟುಹಬ್ಬದ ಅಂಗವಾಗಿ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಅವರ ಸ್ನೇಹಿತರು ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಚಿಂತಾಮಣಿ ನಗರದ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಹಾಗೂ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಗೋಪಲ್ಲಿ ರಘುನಾಥ್ ರೆಡ್ಡಿ ಅವರ ಸ್ನೇಹಿತರು ಮತ್ತು ಅಭಿಮಾನಿಗಳು ಬ್ರೆಡ್ ಸೇರಿದಂತೆ ವಿವಿಧ ರೀತಿಯ ಹಣ್ಣು ಹಂಪಲುಗಳನ್ನು ವಿತರಿಸಿದರು. ಈ ವೇಳೆ ಬಿಜೆಪಿ ಮುಖಂಡರಾದ ಸದಾಶಿವರೆಡ್ಡಿ, ಚಿಕ್ಕ ಕರಕಮಾಕಲ ಚಿಕ್ಕ ಕರಕಮಾಕಲಹಳ್ಳಿ ದೇವರಾಜ್, ಮನೋಹರ್, ಯುವ ಮುಖಂಡ ಜನಾರ್ದನ್, ಗಡ್ಡಂ ಶ್ರೀನಿವಾಸ್, ಗಂಗೆರೆಡ್ಡಿ, ಗಂಗಾಧರ್, ಮಲ್ಲಿಕಾರ್ಜುನ್ ರೆಡ್ಡಿ, ಮಂಜುನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೊಡಿ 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 ಕೊಡಿ, ಆ ಕಡೆ ಕೊಡಿ. ಹ್ಞೂ, ಕೊಡೋಣ.
ಏನು ಇವತ್ತು ಚಿಂತಾಮಣಿ ಸರ್ಕಾರಿ ಆಸ್ಪ ಸರ್ಕಾರಿ ಆಸ್ಪತ್ರೆಯ ಒಂದು ಆವರಣದಲ್ಲಿ ನಮ್ಮ ಚಿಂತಾಮಣಿ ಇದೇ ತಾಲೂಕಿಗೆ ಸೇರಿರ್ತಕ್ಕಂತಹ ಗ್ರಾಮದ ನಮ್ಮ ಗೋಪಲ್ಲಿ ರಘುನಾಥ್ ರೆಡ್ಡಿ, ಒಕ್ಕಲಿಗರ ಯುವ ಮುಖಂಡರಾಗಿರ್ತಕ್ಕಂತಹ ಗೋಪಲ್ಲಿ ರಘುನಾಥ್ ರೆಡ್ಡಿಯವರು ನಲವತ್ತೈದನೇ ಅವರ ಒಂದು ವಾರ್ಷಿ ವಾರ್ಷಿಕೋತ್ಸವ ಹುಟ್ಟುಹಬ್ಬದ ವಾರ್ಷಿಕೋತ್ಸವವನ್ನು ನಲವತ್ತೈದನೇ ಸರಳವಾಗಿ ಆಚರಿಸ್ಕೊತಾ ಇದ್ದೀವಿ, ಆಚ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಅದರ ಫಲವಾಗಿ ಇಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಮತ್ತು ಪಕ್ಕದ ಒಂದು ಆಸ್ ಆಸ್ಪತ್ರೆ ಆವರಣದಲ್ಲಿ ಒಂದು ಅವರ ಈ ನಮ್ಮ
ರೋಗಿ ರೋಗಿಗಳಿಗೆ.
ರೋಗಿಗಳಿಗೆ ಹಣ್ಣು ಹಂಪಲ ಮತ್ತು ಬ್ರೆಡ್ ವಿತರಣೆಯನ್ನು ಮಾಡಿ ತದನಂತರ ಹೋಗಿ ಕೇಕ್ ಕೇಕ್ ವಿತರಣೆ cake cake cut cake cut ಮಾಡಲಾಗುವುದು. ಈಗ ಅದರ ಫಲವಾಗಿ ಈಗ ವಿತರಣೆ ಮಾಡಲಿಕ್ಕೆ ಎಲ್ಲ ಅವರ ಬೆಂಬಲಿಗರು ಆಸ್ಪತ್ರೆಯ ಆವರಣದಲ್ಲಿ ಕೂಡಿದ್ದೇವೆ, ಈಗ ವಿತರಣೆ ಮಾಡ್ತೇವೆ.
ಸ್ನೇಹಿತರು, ಬೆಂಬಲಿಗರಲ್ಲ.
ಸರ್ ಮಲ್ಲಿಕಾರ್ಜುನ್ ರೆಡ್ಡಿ ಮಲ್ಲಿಕಾರ್ಜುನ್ ರೆಡ್ಡಿ ಇವತ್ತು ಯುವ ಮುಖಂಡರು, ಯುವಕರ ಕಣ್ಮಣಿಯಾದಂಥ ಗೋಪಾಲ್ ರಘುನಾಥ್ ರೆಡ್ಡಿ ಅವರು ನಲವತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಸಮಾಜಮುಖಿಯ ಕಾರ್ಯಗಳು ಮಾಡಬೇಕಂತೇಳಿ ಅವರಿಗೆ ಆರೋಗ್ಯ ಆರೋಗ್ಯ ಐಶ್ವರ್ಯ ನೆಮ್ಮದಿ ಸಿಗಬೇಕು, ಅದೇ ರೀತಿಯಾಗಿ ಚಿಂತಾಮಣಿ ಜನತೆ ಕೂಡ ಒಳ್ಳೆಯದಾಗಬೇಕು ಅಂಥೇಳಿ ಇವತ್ತು ನಮ್ಮ ಸರ್ಕಾರಿ ಮಕ್ಕಳ ಮತ್ತು ಹೆರಿಗೆ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲ ವಿತರಣೆ ಮಾಡಿ ಎಲ್ಲರೂ ಚೆನ್ನಾಗಿರ್ಬೇಕಂತ ಒಂದು ದೇವೋದ್ದೇಶ ಇಟ್ಕೊಂಡು ಇವತ್ತು ಅವ್ರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಬೇಕು, ರಘುನಾಥ್ ರೆಡ್ಡಿ ಅನ್ನೋರು ಕೂಡ ಒಳ್ಳೆಯದಾಗಬೇಕು ಅಂತೇಳಿ ನಾನು ಎಲ್ಲರ ಪರವಾಗಿ ಕೋರಿಕೊಳ್ಳುತ್ತೇನೆ.